ನಮಸ್ಕಾರ ಸ್ನೇಹಿತರೆ, ಸುಂದರ ಸೋಮವಾರದ ಶುಭೋದಯ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ಇವತ್ತು ನಾನು ನಿಮ್ಮನ್ನ doddaballapura ತಾಲೂಕಿನ todalabande ತುತ್ತ ತುದಿಯ ಗ್ರಾಮ ಕರ್ಕೊಂಡ್ಬಂದಿದ್ದೀನಿ. ಇದು ಕೊನೆ ಗ್ರಾಮ, doddaballapura ತಾಲೂಕಲ್ಲಿರುವಂಥ ಕೊನೆಯ ಗ್ರಾಮ. doddaballapura ಟೌನಿಂದನೇ 30 ಕಿಲೋಮೀಟರ್ ಆಗುತ್ತೆ. ಈ ತೋಡಲ ಬಂಡೆಯಲ್ಲಿ ಗಂಗರಸರು ಕಟ್ಟಿದಂಥ ಒಂದು ಪುಟ್ಟದಾದ ಕೋಟೆ ಇದೆ. ಪುಟ್ಟ ಪುಟ್ಟ ಕಲ್ಲುಗಳಿಂದ ಕಟ್ಟಿದಂಥ ಭಾಳ ವಿಶೇಷವಾದಂಥ ಕೋಟೆ. ಇಂಥ ಕೋಟೆ ನೀವು ನೋಡೋಕೆ ಸಿಗೋದು ಇಲ್ಲೊಂದ್ರೆ. ಯಾಕೆಂದರೆ ನಾವು ಕೋಟೆ ಅಂತಂದರೆ ಚಿನ್ಮೂಲಾದ್ರಿ ಚಿತ್ರದುರ್ಗದ್ದು, ಮಧುಗಿರಿದು, ಮಿಡಿಗೇಶಿದು, ದೇವರಾಯನ ದುರ್ಗದ್ದು ಕೋಟೆಗಳನ್ನ ನೋಡಿದಾಗ ಹ್ಯೂಜ್ ದೊಡ್ಡ ದೊಡ್ಡ ಬಂಡೆಗಳನ್ನು ಕಡಿದು ಒಂದು ವಾಲ್ಗೆ ಎರಡೇ ಬಂಡೆ ಇಟ್ಟಿದ್ದಾರೆ, ಎರಡೆರಡೇ ಸೈಜ್ಗಳು ಒಂದೊಂದು ಗೋಡೆ. ಇಲ್ಲಿ ಹಂಗಿಲ್ಲ, ಇಲ್ಲಿ ಈಗ ನಾವು ಕಟ್ತೀವಲ್ಲ ಈಗ ಇವತ್ತಿನ ಗಾರೆ ಕೆಲಸದವರು, ಆ ರೀತಿಯಾಗಿ ಪುಟ್ಟ ಪುಟ್ಟ ಸೈಜ್ಗಳನ್ನು ಮಾಡಿ ಕಟ್ಟಿದಂಥ ಕೋಟೆ ಇದೆ. ಗಂಗರು ಕಟ್ಟಿದ ಕೋಟೆ. ಯಾಕೆ ಕಟ್ಟಿದ್ರು ಗಂಗರು, ಇಲ್ಲಿ ಯಾಕೆ ಬಂದರು, ಈ ಕೋಟೆ ಕಟ್ಟಿದ ಉದ್ದೇಶ ಏನು, ತೋಡಲ್ ಬಂಡೆಯಲ್ಲಿ ಏನಿತ್ತು ಹಿಂದೆ, ಎಲ್ಲ ಅಲ್ಲಿ ಕೋಟೆ ಹತ್ರ ಹೇಳ್ತೀನಿ. ಎಂದಿನಂತೆ doddaballapura ದ ನನ್ನ ಸೋದರ ರಾಜಘಟ್ಟದ ರವಿ ನನ್ನ ಜೊತೆಲಿದ್ದಾರೆ. ಬನ್ನಿ ಸರ್. ರವಿ ಅವರು ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದಂಥ ರಾಜಘಟ್ಟ ರವಿ ಎಂದಿನಂತೆ ನಂಗೆ ಸಾಥ್ ಕೊಡ್ತಾ ಇದ್ದಾರೆ. 3 ತಿಂಗಳಾಯಿತು, 3 ತಿಂಗಳಿಂದನೂ ಇವರು ನನ್ನ ಜೊತೆನೇ doddaballapura ದಲ್ಲಿದ್ದಾರೆ. ಇವರು ನಿಮ್ಗೆ ನೀವು ಇವ್ರಿಗೊಂದು ಹೃದಯಪೂರ್ವಕ ಥ್ಯಾಂಕ್ಸನ್ನು ಹೇಳಬೇಕು. ರವಿಯವರು ಇವತ್ತು todalabande ಕೋಟೆ ನನ್ನ ಜೊತೆ ಹತ್ತುತ್ತಾರೆ. ಇನ್ಯಾಕ್ತಾರ, ಬನ್ನಿ ಹೋಣ ಕೋಟೆಗೆ, ಬನ್ನಿ ಸರ್. ನೋಡ್ತಾ ಇರ್ತಕ್ಕಂಥದ್ದು ಗಂಗರು ಕಟ್ಟಿದಂಥ ಕೋಟೆ. ನಾನಾಗಲೇ ಹೇಳಿದಾಗೆ, ಕೆಳಗಡೆ ಹೇಳಿದಾಗೆ ಪುಟ್ಟ ಪುಟ್ಟ ಕಲ್ಲುಗಳನ್ನು ಜೋಡಿಸಿ ಕಟ್ಟಿದಂಥ ಕೋಟೆ. ನಮ್ಮಂಥ ನರಮಾನವರು, ಗಾರೆ ಕೆಲಸದ ಮೇಸ್ತ್ರಿಗಳು, ನನ್ನಂಥ ಗಾರೆ ಕೆಲಸದವನು ಕಟ್ಟಿದಂಥ ಭಾಳ ಸರಳವಾದಂಥ ಸುಂದರವಾದಂಥ ಕೋಟೆ ಒಂದು ಚಿಕ್ಕ ಗುಡ್ಡದ ಮೇಲಿದೆ. 4ನೇ ಶತಮಾನದಿಂದ 11ನೇ ಶತಮಾನದ ಒಳಗೂ ದಕ್ಷಿಣ ಕರ್ನಾಟಕವನ್ನು ಆಳಿ ಕರ್ನಾಟಕದಲ್ಲಿ ಅತ್ಯಂತ ಪ್ರಬಲ ಸಾಮ್ರಾಜ್ಯಗಳಲ್ಲಿ ಒಂದಾದಂಥ ಗಂಗರಸರು, ಚಾಲುಕ್ಯರಷ್ಟು ಪ್ರಬಲರಲ್ಲದೇ ಇದ್ದರೂ ಚಾಲುಕ್ಯರೊಡನೆ ಸಂಬಂಧಗಳನ್ನು ಬೆಳೆಸಿ ಅವರ ಸಮಕಾಲೀನರಾಗಿ ಬಾಳದಂಥ ಗಂಗರಸರು ಕಟ್ಟಿದಂಥ ಕೋಟೆಗಳಲ್ಲಿ ಇದು ಒಂದು.
ಗಂಗರಸರು ಬಹಳ ದೊಡ್ಡ ಅರಸು ವಂಶಸ್ಥರು. ಇಲ್ಲಿಂದ ಬರೀ ಒಂದು 20-25 ಕಿಲೋಮೀಟ್ರಲ್ಲಿ ಗಂಗರಸರ ಅಲ್ಪಕಾಲದ ರಾಜಧಾನಿಯಾಗಿದ್ದಂಥ ಮಣ್ಣೆ ಇದೆ ಇಲ್ಲಿ. ಇಲ್ಲಿಂದ ಒಂದು 20-25 ಕಿಲೋಮೀಟರ್ ಅಷ್ಟೇ. ಮಣ್ಣೆಗೆ ಸಂಬಂಧಪಟ್ಟಂಗೆ ಈ ಕೋಟೆ ಕಟ್ಕೊಂಡಿದ್ದಾರೆ. ಈ ಕೋಟೆ ಯಾಕಪ್ಪ ಗಂಗರಸರು ಕಟ್ಟಿದ್ರು ಅಂದರೆ, ಗಂಗರಸರು ತಮ್ಮ ವಿನೋದಕ್ಕಾಗಿ, ವಿಹಾರಕ್ಕಾಗಿ, ಈಗ ನಮ್ಮಲ್ಲಿ ಸಿಕ್ಕಾಪಟ್ಟೆ ದುಡ್ಡಿರೋರು ಕಾಡಂಚಲ್ಲಿ ಹೋಗಿ ಒಂದು ರೆಸಾರ್ಟ್ ಕಟ್ಕೋತಾರಲ್ಲ, ಗೊತ್ತಲ್ವೇನ್ರಿ? <laughs> ಹಾಗೆ ತಮ್ಮ ವಿನೋದಕ್ಕಾಗಿ ಮತ್ತು ವಿಹಾರಕ್ಕಾಗಿ ಮತ್ತು ವಿಶ್ರಾಂತಿಗಾಗಿ, ವಿರಮಿಸಲಿಕ್ಕಾಗಿ ಕಟ್ಟಿಕೊಂಡಂಥ ಗಂಗರಸರು ಕಟ್ಟಿದಂಥ ಪುಟ್ಟದಾದಂಥ ರೆಸಾರ್ಟ್ ಇದು. ಯಾಕೆ ಅಂತಂದರೆ ಈ todalabande ಗ್ರಾಮ ಈಗ 1000 ವರ್ಷಗಳಷ್ಟು ಹಿಂದೆ ದಟ್ಟವಾದಂಥ ಅಡವಿಯಾಗಿತ್ತು. I repeat, ಈ todalabande ಗ್ರಾಮ 10ನೇ ಶತಮಾನದಲ್ಲಿ ಕಟ್ಟಿದಂಥ ಕೋಟೆ ಇದು ಅಂತ ಇತಿಹಾಸಕಾರರು ಬರೆದಿದ್ದಾರೆ. ಹಾಗಾಗಿ 10ನೇ ಶತಮಾನದಲ್ಲಿ ಈ todalabande ಗ್ರಾಮ ಅತ್ಯಂತ ದಟ್ಟಡವಿಯಾಗಿತ್ತು. ತೋರಿಸಿ ಬ್ರಿಜೇಶ್, ಆ ಕಡೆ ಸುತ್ತಮುತ್ತ ತೋರಿಸ್ತಾ ಇರತಕ್ಕಂಥ ಹಸಿರು ಸಿರಿಯನ್ನ ನೋಡಿ ಭೂರಮೆ ಎಷ್ಟು ಸುಂದರವಾಗಿ ಕಾಣ್ತಾ ಇದ್ದಾಳೆ. ಮಳೆ ಒಂದು ಸ್ವಲ್ಪ ಕೈ ಕೊಟ್ಟಿದ್ರು ಪರವಾಗಿಲ್ಲ, ಆದರೂ ಹಸಿರು ಸಿರಿ ಭೂರಮೆ ತನ್ನೊಡಲಿನಿಂದ ಹಸಿರನ್ನ ಉತ್ಪಾದಿಸಿ ಬಹಳ ಖುಷಿಯಾಗಿ ನಮ್ಮೆಲ್ಲರ ಕಣ್ಣುಗಳಿಗೆ ಕಾಣಿಸ್ತಾ ಇರತಕ್ಕಂಥ ರತ್ನಗರ್ಭ ವಸುಂಧರ ಅಲ್ವೇ? ಸೊ ಈ ದಟ್ಟಡವಿಯಲ್ಲಿ ಗಂಗರಸರು ಮಣ್ಣೆ ರಾಜಧಾನಿಯಲ್ಲಿದ್ದು ಅವರ ಆಡಳಿತಾತ್ಮಕ ವಿಚಾರಗಳಲ್ಲಿ ತಲೆ ಕೆಟ್ಟು ಗೊಬ್ಬರ ಆಗೋದಾಗ ಇಲ್ಲಿಗೆ ಬಂದು ತೋಡಲ್ ಬಂಡೆಗೆ ಇಲ್ಲೊಂದೆರಡು ದಿನ ಇದ್ದು ಒಂದಷ್ಟು ಬೇಟೆ ಗೀಟೆ ಆಡಿ ಇಲ್ಲಿ ಕೂತ್ಕೊಂಡು ಆರಾಮಾಗಿ ತಿನ್ಕೊಂಡು ಕುಡ್ಕೊಂಡು ಆರಾಮಾಗಿ ಎಂಜಾಯ್ ಮಾಡಿಕೊಂಡು ವಾಪಸ್ ಮಣ್ಣೆಗೆ ಹೋಗೋರು. ವಿಹಾರಾರ್ಥವಾಗಿ ಕಟ್ಟಿದಂಥ ಗಂಗರಸರು ಕಟ್ಟಿದಂಥ ಕೋಟೆ ಇದು. ಈ ಕೋಟೆಗಳಲ್ಲಿ ಒಂದು ಕೆಲವು ಕಾಮನ್ ಫ್ಯಾಕ್ಟರ್ ಇದ್ದಾವೆ. ಏನದು? ಬನ್ನಿ. ಎಂದಿನಂತೆ ಇವತ್ತು ಬ್ರಿಜೇಶ್ ನನ್ನ ಜೊತೆ ಇದ್ದಾರೆ. ಬ್ರಿಜೇಶ್, ಒಂದ್ಸರಿ ಕೋಟೆ ಎಲ್ಲ ಒಂದ್ಸಲಿ ಒಂದು ಸಣ್ಣದಾದಂಥ ಕೋಟೆಯನ್ನು ಒಂದು ಸುತ್ತ ತೋರಿಸ್ಬಿಡಿ ಸ್ನೇಹಿತರೆ. ಆಗ್ಲಿಂದ ನಾನು ಇದೊಂದು ಕೋಟೆ ಅಂತ ಇದ್ದೀನಿ. ಆ್ಯಕ್ಚುಲಿ ಇದೊಂದು ಮನೆ, ಅವ್ರು ಗಂಗರಸರ ಅರಮನೆ ಇದು. ಕೋಟೆ ಕೆಳಗಡೆ ಇದೆ, ನಾನು ಅದನ್ನು ಕರ್ಕೊಂಡೋಗಿ ನಿಮಗೆ ತೋರಿಸ್ತೀನಿ. ನಾನು ಕೆಳಭಾಗದಲ್ಲಿ ಕೋಟೆಯ ಸುತ್ತ ಒಂದೇ ಒಂದು ಸುತ್ತಿನ ಕೋಟೆ, ಒಂದು ಸುತ್ತಿನ ಕೋಟೆ ಕೆಳಗಡೆ ಇದೆ. ಅವಶೇಷಗಳನ್ನು ನಾನು ನಿಮ್ಗೆ ತೋರಿಸ್ತೀನಿ. ಇದು ಗಂಗರಸರು ಇದ್ದಿರಬಹುದಾದಂಥ ಮನೆ ಇದು, ಅವ್ರ ಮನೆ ಇರ್ಬೋದು, ಇದು ಅರಮನೆ ಇರ್ಬೋದು. ಯಾಕೆಂತಂದರೆ ಇದು ಅರಮನೆ. ಈ ಕೋಟೆಗಳಲ್ಲಿ ನಾನು ಹೇಳಿದಾಗೆ ಕೆಲವು ಕಾಮನ್ ಫ್ಯಾಕ್ಟ್ ಇದೆ. ಯಾವುದೇ ಅರಮನೆ ಒಳಗಡೆ ಕೋಟೆಯ ಒಳಭಾಗದಲ್ಲಿ ಒಂದು ದೇವಸ್ಥಾನ, ಆ ದೇವಸ್ಥಾನದನ್ನು ಅವಶೇಷಗಳನ್ನು ನೀವು ನೋಡ್ತಾ ಇದ್ದೀರಿ. ಗಂಗರ ಕಾಲದ ಗಂಗರ ಶೈಲಿಯಲ್ಲಿ ಕಟ್ಟಿದಂಥ ದೇವಸ್ಥಾನಗಳ ಅವಶೇಷಗಳನ್ನು ನೋಡ್ತಾ ಇದ್ದೀರಿ. ಸ್ಥಳೀಯರಿಂದ ಮಾಸ್ತಮ್ಮನ ದೇವಸ್ಥಾನ ಅಂತ ಹೇಳ್ತಾರೆ. ಹಾಗೆ ಸ್ಥಳೀಯರನ್ನ ಪರಿಚಯ ಮಾಡಿಕೊಡಿ ಬ್ರಿಜೇಶ್. ಬೆಂಗಳೂರಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರ್ತಕ್ಕಂಥ ಹನುಮಂತರಾಜು ಇವತ್ತು ಸ್ವಹಿತಾಸಕ್ತಿಯಿಂದ, ಅವ್ರ ಆಸಕ್ತಿ ನೋಡಿ, ಅವ್ರ ಆಸಕ್ತಿ ಬೀಯಿಂಗ್ ಎ ಸಾಫ್ಟ್ವೇರ್ ಇಂಜಿನಿಯರು, ಇತಿಹಾಸದ ಮೇಲೆ ಆಸಕ್ತಿ ಇಟ್ಟು ನನ್ನ ಜೊತೆ ಬಂದಿದ್ದಾರೆ ಇವತ್ತು ಬೆಂಗಳೂರಿನಿಂದ ಹನುಮಂತರಾಜು ಮತ್ತು ಪ್ರಕಾಶ್. ನಮಗೆ ಹನುಮಂತರಾಜನ್ ಪರಿಚಯ ಮಾಡಿಕೊಟ್ಟಂಥ ಸ್ಥಳೀಯ ಪ್ರಕಾಶ್ ಅವರು ಮತ್ತು ನಾಗರಾಜು ಅವರು, ಮೂರು ಜನಕ್ಕೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಮೂರು ಜನಕ್ಕೂ ಸ್ನೇಹಿತರೆ ನಿಮ್ಮ ಕಡೆಯಿಂದ ಒಂದು ಹಾಯ್. ಊರಲ್ಲಿ ಇಂಥ ಇತಿಹಾಸ ಆಸಕ್ತರು ಇದ್ದರೆ ಇಂಥ ಕೋಟೆ ಕೊತ್ತ ಅಳಪಕೆ ಪಳಕೆ ಉಳ್ಕೊಳ್ಳುತ್ತೆ.
ಗಂಗರು ಕಟ್ಟಿದಂಥ ಈ ಗಂಗರ ಕಾಲದ ಶೈಲಿಯ ದೇವಸ್ಥಾನ ಒಂದು ಕಾಮನ್ ಫ್ಯಾಕ್ಟ್ರಿ. ಎಲ್ಲ ಕೋಟೆಗಳಲ್ಲಿ ಒಂದು ದೇವಸ್ಥಾನ, ಒಂದೋ ಎರಡೋ ದೇವಸ್ಥಾನ ಕಾಮನ್ ಫ್ಯಾಕ್ಟ್ರು. ಇನ್ನೊಂದು ಸಿಹಿ ನೀರಿನ ದೊಣೆ ತೋರಿಸಿ ಬ್ರಿಜೇಶ್ ಇದನ್ನು. ಇದು ದೊಣೆ, ಇದ್ರ ಹತ್ರ ಬನ್ನಿ ಇಲ್ಲಿ ತೋರಿಸ್ಬೋದು. ಈಗ ಮಳೆ ಬಿದ್ದು, ಮಳೆ ಏನು ಸ್ವಲ್ಪ ಕಡಿಮೆ ಬಿದ್ದಿದೆ, ಬಿದ್ದಿರೋ ಒಂದೆರಡು ಮಳೆಗೆ ತುಂಬ ನೀರು ನಿಂತಿರುತ್ತೆ, ಯಾವಾಗಲೂ ನೀರು ನಿಂತಿರುತ್ತೆ. ಈಗ ನೀರು ತುಂಬ ಪಾಚಿ ಕಟ್ಬಿಟ್ಟಿದೆ. ಇದು ಸಿಹಿ ನೀರಿನ ದೊಣೆ. We can say the water tank of Gangas. 10ನೇ ಶತಮಾನದ ಸಿಹಿ ನೀರಿನ ದೊಣೆ. ಈಗ ಅಲ್ಲಿ ಒಳಗಡೆ ಹೋದ್ರು ನೀರಿದೆ. ಈಗ ಅಲ್ಲಿ ಯಾವಾಗಲೂ 365 ಡೇಸ್ ನೀರು ಸಿಗ್ತಾ ಇದ್ದಂಥ ಕಾಲ. ಎಲ್ಲ ಕೋಟೆಗಳಲ್ಲಿ ಇದು ಗಿರಿದುರ್ಗದ ವರ್ಗವಾಗಿರತಕ್ಕಂಥ ಕೋಟೆ. ಇದು ಗಿರಿದುರ್ಗಗಳಲ್ಲಿ ಒಂದು. ನೆಲದುರ್ಗ, ಜಲದುರ್ಗ, ಗಿರಿದುರ್ಗ ಅಂತ ನಾನು ದುರ್ಗಗಳನ್ನು ವಿಂಗಡಣೆ ಮಾಡಿ ಬಹಳಷ್ಟು ಕಾಲ ನಿಮ್ಗೆ ನಾನು ಹೇಳಿದ್ದೀನಿ. ಇದು ಗಿರಿದುರ್ಗಗಳಲ್ಲಿ ಒಂದು. ತಮ್ಮ ವನವಿಹಾರಕ್ಕಾಗಿ ಗಂಗರು ಕಟ್ಟಿಸ್ಕೊಂಡಿದ್ದಂಥ ಕೋಟೆ ಅಂತ ಹೇಳ್ಬೋದು, ಆಯ್ತಾ? ಹಾಗೆ ಇನ್ನು ಹಿಂದ್ಗಡೆ ತೋರಿಸಿ, ಇದು ಸಾಮಾನ್ಯ ಸೈನಿಕರು ಆಳು ಕಾಳುಗಳು ಓಡಾಡೋಕ್ಕಿದ್ದಂಥ ಚಿಕ್ಕದಾದಂಥ ಬಾಗಿಲು ನೋಡಿ, ಕೋಟೆ ಬಾಗಿಲು ನೋಡ್ರಿ. ಮೂರು ದಿಡ್ಡಿ ಬಾಗಿಲಿತ್ತು, ಒಂದೇ ಒಂದು ಉಳ್ಕೊಂಡಿದೆ ಅಂತ ಇತಿಹಾಸಕಾರರು ಬರೆದಿದ್ದಾರೆ. ಸೊ ಒಂದು ಬಾಗಿಲು ಇದು ಉಳ್ಕೊಂಡಿರ್ತಕ್ಕಂಥ ಒಂದು ಬಾಗಿಲು. ಅಲ್ಲಿ ಒಳಗಡೆ ಸಣ್ಣ ಪುಟ್ಟ ಆಳು ಕಾಳು ಜನ ಜಾನುವಾರು ಓಡಾಡೋಕ್ಕಿರುವಂಥ ಬಾಗಿಲು. ಈ ಕೋಟೆಗಳಲ್ಲಿ ನಾನು ಹೇಳಿದಾಗೆ ಒಂದು ದೇವಸ್ಥಾನ, ಒಂದೆರಡು ದೇವಸ್ಥಾನ, ಒಂದು ನೀರಿನ ಸೆಲೆ, ವಾಟರ್ ಸೋರ್ಸು, ಒಂದು ರಾಗಿ ಕಣಜ, ವೆರಿ ಇಂಪಾರ್ಟೆಂಟ್ ಇದು ನಿಮಗೆ. ರಾಗಿ ಕಣಜ is A must. ಆವಾಗ ಒಂದು ರಾಗಿ ಕಣಜ, ಸ್ಟೋರೇಜ್ ರೂಮ್, ಒಂದು ಮದ್ದಿನ ಮನೆ, ಮತ್ತೊಂದು ಆರ್ಮರಿ. ಒಂದು ರಾಗಿ ಕಣಜ, ಒಂದು ಮದ್ದಿನ ಮನೆ, ಒಂದು ಆರ್ಮರಿ, ಒಂದು ದೇವಸ್ಥಾನ, ಒಂದು ನೀರಿನ ದೊಣೆ, ಇಷ್ಟು ಪ್ರತಿ ಕೋಟೆಗಳಲ್ಲಿ must and should by default ಕಟ್ತಾ ಇದ್ರು. ಎಲ್ಲ ಕೋಟೆಗಳಲ್ಲಿ ತೋರಿಸಿ, ಮಧುಗಿರಿ, ಮಿಡಿಗೇಶಿ, ದೇವರಾಯನದುರ್ಗ, ಚಿತ್ರದುರ್ಗ, ನಿಮ್ಗೆಲ್ಲ ಕಡೆ ನಾನು ನಿಮಗೆ ಈ ಕೋಟೆಗಳಲ್ಲಿ ತೋರಿಸಿದ್ದೀನಿ. ಇದನ್ನು ಇಲ್ಲೂ ನಾನು ತೋರಿಸ್ತಾ ಇದ್ದೀನಿ, ಆಯ್ತೇ? ಸೊ ಇದು ಈ ರೀತಿ ಆದರೆ ನಿಮಗೆ ಇವಾಗ ನಾನು ರಾಗಿ ಕಣಜ, ಮದ್ದಿನ ಮನೆ, ಆರ್ಮರಿ ಎಲ್ಲಿತ್ತು? ಬಹುಶಃ ಈಗ ಅಲ್ಲಿ 2-3 ರೂಮ್ಗಳು ಹಾಗೆ ಉಳ್ಕೊಂಡಿದೆ. ಮತ್ತು ಕೋಟೆಯ ಗೋಡೆ ಅವಶೇಷ, ಇದು ಅರಮನೆಯ ಅವಶೇಷಗಳನ್ನು ನೀವು ನೋಡಿದ್ರಿ. ಈ ಅರಮನೆ ಏನಪ್ಪ ನಾನು ಹೇಳೋದಾಗಲೇ ಇದು ನಮ್ಮಂಥ ಸಾಮಾನ್ಯ ಗಾರೆ ಕೆಲಸದವ್ರು ಕಟ್ಬಿಡ್ಬೋದಾದಂಥ ಗೋಡೆಗಳಿವು. So it's a temporary measure. ಇಲ್ಲಿ ಯಾವಾಗಲೂ ಇರ್ತಾ ಇರಲಿಲ್ಲ ಗಂಗರಸರು ತಮ್ಮ ವಿಹಾರಕ್ಕಾಗಿ ಯಾವಾಗಲೂ 6 ತಿಂಗಳಿಗೋ ವರ್ಷಕ್ಕೋ. ನಾನು ಗಲ್ಫಲ್ಲಿ 18-20 ವರ್ಷ ಕೆಲಸ ಮಾಡಿದಾಗ ನಾನು ನೋಡಿದ್ದೀನಿ, ತುಂಬ ತುಂಬ ದೊಡ್ಡ ದೊಡ್ಡ ಶೇಖ್ಗಳು ಪ್ರತಿ ಊರಲ್ಲಿ ಒಂದೊಂದು ಅರಮನೆ ಕಟ್ಸ್ಕೊಂಡಿರ್ತಾರೆ. ಒಬ್ಬೊಬ್ಬ ಶೇಖ್ ಬಳಿ ಒಂದು 20-30 ಇಂಥ ಸೈಜಿನ ಅರಮನೆಗಳಿರ್ತವೆ. ವರ್ಷಕ್ಕೆ ಒಂದ್ಸಲ ಹೋಗ್ತಾರೆ, ಒಂದು ಹಬ್ಬಕ್ಕೋ ಯಾವಾಗಲೂ, ಮಿಕ್ಕಿದ ದಿನ ಹೋಗಲ್ಲ. ಹಾಗೆ ಇದು ಇವೆಲ್ಲ ನಾವೆಲ್ಲ ನೋಡ್ರಿ, ಹಿಸ್ಟ್ರಿ ರಿಪೀಟ್ಸ್, ನಾವು ಯಾರು ಹೊಸದಲ್ಲ, ಎಲ್ಲ ಹಳುಬ್ರೆಯ. ಸೊ ಗಂಗರು ಆ ಕಾಲಕ್ಕೆ ಇದನ್ನ ಮಾಡ್ತಾಯಿದ್ರು. ಹಾಗೇನೆ ಎಲ್ಲ ಕಡೆ ಇಂಥ ಪುಟ್ಟ ಪುಟ್ಟದಾದಂಥ ಅರಮನೆಗಳನ್ನು ಕಟ್ಸ್ಕೊಡ್ತಾ ಇದ್ರು. ವನವಿಹಾರಕ್ಕಾಗಿ, ತಮ್ಮ ವಿನೋದಕ್ಕಾಗಿ, ತಮ್ಮ ವಿಶ್ರಾಂತಿಗಾಗಿ, ವಿರಮಿಸಲಿಕ್ಕಾಗಿ ಈ ಅರಮನೆಗಳನ್ನು ಅವರು ಕಟ್ಸ್ಕೊಂಡಿದ್ದಾರೆ. ಅದರಲ್ಲಿ ಇದು ಒಂದು ಭಾಳ ವಿಶೇಷ. ಇಂಥ ಅರಮನೆ ನಾನು ಇವತ್ತೇ ಫಸ್ಟ್ ನಾನು ನಿಮಗೆ ತೋರಿಸಿರೋದು. ಮಿಕ್ಕೆಲ್ಲ ಅರಮನೆಗಳು ಯುದ್ಧ, ಸಾವು, ನೋವು, ರಕ್ತ, ಪಾಥ, ಅಬ್ಬಬ್ಬಬ್ಬಬ್ಬ ಅದೇ ಹೇಳಿ ಹೇಳಿ ಇವಾಗ ಸ್ವಲ್ಪ ನಾನು ರಿಸಾರ್ಟ್ ಟೈಪ್ ಕರ್ಕೊಂಡ್ಬಂದೆ. <laughs> ಎನಿವೆ, ಈಗ ನಾನು ನಿಮಗೆ ಮದ್ದಿನ ಮನೆ ಮತ್ತು ಆರ್ಮರಿಯನ್ನು ತೋರಿಸುವಂಥ ಸಮಯ. ಸ್ನೇಹಿತರೆ, ಹೋಗೋದಕ್ಕೆ ಮುಂಚೆ ಗಾರೆ ಕೆಲಸದವನಿಗೆ ನೋಡಿ ಇವತ್ತು ರವಿ ತೋರಿಸಿದ್ರು, this credit goes to Ravi. ನೋಡಿ ಇಲ್ಲಿ hinges of the door, main ಡೋರ್ಗೆ ಹಿಂಜು ಹೆಂಗೆ ಬಿಟ್ಟಿದ್ದಾರೆ, ನಾಟಿ ಸ್ಟೈಲ್ ಹಿಂಜು. ನಿಮಗೆ ನಾ ಇದು ಚಿತ್ರದುರ್ಗದ ಕೋಟೆಗಳಲ್ಲಿ ತೋರಿಸಿದ್ದೀನಿ ಇದನ್ನು. ನೋಡಿ ಇಲ್ಲಿ ಡೋರ್ ಶಟರ್ಸ್ ಕ್ಲೋಸ್ ಮಾಡೋದಕ್ಕೆ ಹಿಂಜು ಹಿಂಗೆ ಬಂದು ಹಿಂಗೆ ಮುಚ್ಕೋತಾ ಇತ್ತು. ಇಲ್ಲಿ ಯಾವ ಥರ ಇತ್ತೋ ಗೊತ್ತಿಲ್ಲ, ಎಲ್ಲ ಕಿತ್ತು ಹೊಟ್ಟೋಗಿದೆ ಇಲ್ಲಿ. ಸೊ ಇಲ್ಲೂ ಅಂಥದ್ದೇ ಒಂದಿತ್ತು ಅಂತ ಅನಿಸುತ್ತೆ. ಇದೊಂದಿತ್ತು ಬಾಗಿಲು. ಇತಿಹಾಸದೊಂದು ಎಷ್ಟು ಚೆನ್ನಾಗಿರುತ್ತೆ ಅಲ್ವೇನ್ರಿ. ಬನ್ನಿ ಈಗ ರಾಗಿ ಕಣಜ ಇಲ್ಲಿ ನೋಡ್ತಾ ಇದ್ರೆ ಸ್ನೇಹಿತರೆ, ಈ ಕಡೆ ಒಂದು ಬುರುಜು ಇದು. You can easily find out. ಕೋಟೆಯಿಂದ ಹೊರಗಡೆ ಬಂದಿದೆ ಇದು, ಉಬ್ಬಿಕೊಂಡು ಬಂದಿದೆ ಅದೊಂದು ಬುರ್ಜು. ಇದೊಂದು ಬುರ್ಜಿತ್ತು ಈ ಕಡೆಯಿಂದ, ಹಿಂಭಾಗದ ಕಡೆಯಿಂದ. ಹಿಂಭಾಗದ ಕಡೆ ಎಷ್ಟು ಬ್ಯೂಟಿಫುಲ್ ಲ್ಯಾಂಡ್ಸ್ಕೇಪ್ ತೋರಿಸಿ ಬ್ರಿಜೇಶ್. ಈಗೆಲ್ಲ ಹೊಲಗದ್ದೆಗಳಾಗಿವೆ. ಅಲ್ಲಿ ದೂರದಲ್ಲೆಲ್ಲೋ ನಿಮಗೆ ಒಂದು ಸಣ್ಣ ಕೆರೆ ಕಾಣುತ್ತೆ. ಎಷ್ಟು ಚೆನ್ನಾಗಿದೆ ನೋಡ್ರಿ, ಪ್ರಕೃತಿ ನೋಡ್ರಿ ಎಷ್ಟು ಚೆನ್ನಾಗಿದೆ. ದಿನ ಹಿಂಗೆ ಕೋಟೆ ಹತ್ಕೊಂಡು ಇದ್ಬಿಟ್ರೆ ಸಾಕನ್ರಿ, ಲೈಫ್ is done. ಇದು ಒಂದು ಬುರ್ಜು ನೀವು ನೋಡ್ತಾ ಇದ್ದೀರಾ, ಭಾಳ ಬ್ಯೂಟಿಫುಲ್ ಆದಂಥ ಬುರ್ಜು. ಈಗೆಲ್ಲ ಕಾಲನ ಹೊಡೆತಕ್ಕೆ ಸಿಕ್ಕಿದೆ. ಬನ್ನಿ ಆ ಕಡೆ ತೋರಿಸ್ತೀನಿ ಇನ್ನೊಂದು.
ಇಲ್ಲಿ ಬಂದರೆ it's a very plain land and plain wall, ಆಯಿತಾ? ಇಲ್ಲಿ ನೋಡಿ, ಇದು ಭಾಳ ಪ್ಲೈನ್ ವಾಲು. ಮುಂದ್ಗಡೆ ಬಹುಶಃ ಸೆಕ್ಯೂರಿಟಿ ಅವ್ರು ಇಲ್ಲೇ ಇರ್ತಾ ಇದ್ರು, ಸೈನ್ಯ ಒಂದು ಸಣ್ಣ ತುಕಡಿಯಲ್ಲಿ ಇರ್ತಾ ಇತ್ತು. ಹಿಂದ್ಗಡೆ ಕಾವಲು ಗೋಪುರಗಳು ಇರ್ತಾ ಇದ್ವು. ಭಾಳ ಸೊಗಸಾದಂಥದ್ದು ಅಲ್ವಾ? ಸ್ಥಳೀಯರು ಹೇಳೋ ಪ್ರಕಾರ ಪ್ರತಿ ವರ್ಷದ ಮೂರನೇ ಕಾರ್ತೀಕ ಸೋಮವಾರದಂದು ಬಹಳ ದೊಡ್ಡ ಬೇಟೆ ಇಲ್ಲಿ ನಡೀತಾ ಇತ್ತು. ಆಂಧ್ರದಿಂದ ಕೇರಳದಿಂದ ಜನ ಬರ್ತಾ ಇದ್ರು ಬೇಟೆಗಿಲ್ಲಿ. I repeat, ಪ್ರತಿ ವರ್ಷದ ಮೂರನೇ ಕಾರ್ತೀಕ ಸೋಮವಾರದಂದು ಆಂಧ್ರದಿಂದ ಕೇರಳದಿಂದ ಬಂದು ಇಲ್ಲಿ ದೊಡ್ಡ ಬೇಟೆ ನಡೀತಾ ಇತ್ತು. ಸ್ಥಳೀಯರು ಸಹ ಬಹಳ ಉತ್ಸಾಹದಲ್ಲಿ ಭಾಗವಹಿಸ್ತಾ ಇದ್ರು. todalabande ಬೇಟೆ ಅಂತಂದ್ರೆ ಅತ್ಯಂತ ಫೇಮಸ್ ಆದಂಥ ಬೇಟೆ ಅಂತ ಸ್ಥಳೀಯರು ಹೇಳಿದ್ರು. todalabande ಬೇಟೆ ಅಂದ್ರೆ ಬಹಳ ಹೆಸರುವಾಸಿಯಾದಂಥ ಬೇಟೆ. 1000 ವರ್ಷಗಳ ಇತಿಹಾಸ ಈ ಜಾಗದ ಬೇಟೆಗಿದೆ ಕಣ್ರಿ. ಬೇಟೆರಾಯ ಸ್ವಾಮಿ ಅಂತ ದೇವರಿದೆ, ನಾನು ನಿಮ್ಗೆ ತುಂಬ ಕಡೆ ತೋರಿಸ್ತೀನಿ, ಕೋಳಾಲ ಗ್ರಾಮದಲ್ಲಿ ತೋರಿಸ್ತೀನಿ ನಮಗೆ ಬೇಟರಾಯ ಸ್ವಾಮಿ ಅಲ್ವಾ? ಬಹುಶಃ ಒಳಗಡೆ ಅವನು ಬೇಟರಾಯ ಸ್ವಾಮಿ ಇದ್ನೋ ಏನೋ ನಮಗೆ ಗೊತ್ತಿಲ್ಲ. If I am not, if I am sorry, ನಾನು ಸಾರಿ, ಅವನು ಬೇಟರಾಯ ಸ್ವಾಮಿನೇ ಇರ್ಬೋದು. ಯಾಕೆಂದರೆ ಭಾಳ ಬೇಟೆ ಭಾಳ ಫೇಮಸ್ ಆದಂಥ ಕ್ಷೇತ್ರ ಜಾಗ ಇದು todalabande. ಆಗ ಇಡೀ todalabande ಗ್ರಾಮ ಇದ್ರೊಳಗಡೆನೇ ಇತ್ತು. todalabande ಗ್ರಾಮ ಈ ಕೋಟೆ ಒಳಗಡೆನೇ ಇತ್ತು. ಈ ಕೋಟೆ ತುಂಬ ದೊಡ್ಡದಿತ್ತು, ಒಳಗಡೆ ಫಾಸಲೆ ಸಿಕ್ಕಾಪಟ್ಟೆ ದೊಡ್ಡದಿತ್ತು. ಈಗ ಸ್ಥಳೀಯರು ಹೇಳೋ ಪ್ರಕಾರ ಈಗ ಒಂದು 50 ವರ್ಷ 100 ವರ್ಷದಿಂದ ಈಚೆಗೆ ಗ್ರಾಮ ಹೊರಗಡೆ ಹೋಗಿದೆ. ಅದಕ್ಕೆ ಮುಂಚೆನೂ ಇಲ್ಲೇ ಇತ್ತು, ಗ್ರಾಮದ ಹಟ್ಟಿಗಳೆಲ್ಲ ಇಲ್ಲೇ ಇದ್ವು. ಈಗ ಅದು ಹೊರಗಡೆ ಹೋಗಿ ಅದಕ್ಕೊಂದು ಕಾಂಕ್ರೀಟ್ ರೋಡ್ ಆಗಿ ಸ್ವಚ್ಛ ಗ್ರಾಮ ಅದು ಇದು ಎಲ್ಲ ಬಂದು ಹಲವಾರು ಗ್ರಾಮಗಳಲ್ಲಿ ಅದು ಒಂದು ಗ್ರಾಮ ಆಗಿದೆ. todalabande ಬೇಟೆ 1000 ವರ್ಷಗಳ ಇತಿಹಾಸ ಇರುವಂಥ todalabande ಬೇಟೆ ಭಾಳ ಫೇಮಸ್ ಆದಂಥ ಬೇಟೆ ಇಲ್ಲಿ ನಡೀತಾ ಇತ್ತು ರೀ. ಎಂಥ ರೋಮಾಂಚಕಾರಿ ಸಂಗತಿ ಅಲ್ವೇ? ಹಾಂ, ಇವತ್ತಿಗೂ ದುರ್ಗದ ಸೈಡು ಅದು ಯಾವತ್ತು ಯಾವತ್ತು ಅಂತ ನಂಗೆ ಮರ್ತೋಯ್ತು. ಒಂದು ದಿನ ಬೇಟೆ ಆಡೋಕೆ ಹೋಗ್ತಾರೆ ಇವರು, ದುರ್ಗದ ಜನ ಎಲ್ಲ ಬೇಟೆ ಆಡೋಕೆ ಹೋಗ್ತಾರೆ ಮೊಲಗಳನ್ನು ಜಿಂಕೆಗಳನ್ನು. ಅದೇನೋ ಸರ್ಕಾರ ಈಗ ನಿಷೇಧ ಮಾಡಿದೆ ಅಂತ ನಾನು ಕೇಳ್ಪಟ್ಟೆ. ಸೊ ಬೇಟೆ ಅನ್ನೋದು ಇಲ್ಲಿನ ಜನರ ಹಾಸುಹೊಕ್ಕಾಗಿತ್ತು. ಅದೊಂದು ದೈವಿ ಪೂಜೆಯಲ್ಲಿ ಸೇರ್ಕೊಂಡಿತ್ತು. ಬೇಟೆ ಆಡೋದು ಒಂದು ಪ್ರಕಾರವಾದಂಥ ಪೂಜೆ ಆಗಿತ್ತು. ಹಾಂ, ಚೆನ್ನಾಯ್ತಲ್ವಾ? ಎಂಥ ಇತಿಹಾಸ ಇದೆ ನೋಡ್ರಿ, ಪುಟ್ಟದಾದಂಥ ಕೋಟೆಗೆ ಎಂಥ ರಮ್ಯವಾದಂಥ ಇತಿಹಾಸ ಅಲ್ವಾ? ಬನ್ನಿ ಈಗ ರಾಗಿ ಕಣಜ, ಆರ್ಮರಿ ಎಲ್ಲ ತೋರಿಸ್ತೀನಿ ಬನ್ನಿ. ಕಮಾನ್ ಬನ್ನಿ ಬ್ರಿಜೇಶ್. ಸ್ನೇಹಿತರೆ, ಪೂರ್ತಿ ಕೆಳಗಿಳಿಯೋದಕ್ಕೆ ಮುಂಚೆ ನನ್ನ ಹಳೆಯ ವಿಡಿಯೋವನ್ನು ನೀವು ಜ್ಞಾಪಿಸ್ಕೊಳ್ಳಿ. ಬೆಂಗಳೂರಿನ ಜ್ಞಾನಭಾರತಿಯಲ್ಲಿ ನಿದ್ರಿಸುತ್ತಿರುವ ಜ್ವಾಲಾಮುಖಿ ಅಂತ ಒಂದು ನಾನು ವಿಡಿಯೋ ಮಾಡಿದ್ದೆ. ಪ್ರೊಫೆಸರ್ ರೇಣುಕಾ ಪ್ರಸಾದ್ ಅವರು ನಾನು ಬಹಳ ಸೊಗಸಾಗಿ ಜ್ಞಾನಭಾರತಿಯೊಳಗಿರುವಂಥ ಕಲ್ಲು ಬಂಡೆಗಳ ಪರಿಚಯ ಮಾಡಿಕೊಟ್ಟಿದ್ರು, ನಿಮಗೂ ಮಾಡಿಕೊಟ್ಟಿದ್ರು, ನೀವೆಲ್ಲ ನೋಡಿ ಖುಷಿ ಪಟ್ಟಿದ್ದೀರಾ. ಅಂಥದ್ದೇ ಬಂಡೆಗಳ ಸಮೂಹ ಈ ತೋಡಲ ಬಂಡೆಯಲ್ಲಿ ನೋಡ್ಬೋದು. ನೋಡಿ ಇಲ್ಲಿ ತೋರಿಸಿ ಬ್ರಿಜೇಶ್ ಇದನ್ನ, ಹೇಗೆ ಬಂಡೆಗಳು ಶೀಟ್ ಶೀಟ್ ಆಗಿ ಶೀಟ್ ಶೀಟ್ ಆಗಿ ಬಿರುಕುಗೊಳ್ಳುತ್ತಾ ಬಂದಿವೆ. Millions and millions of years of processing.
ನೇಚರ್ ತನ್ನಿಂದ ತಾನೇ ಹೇಗೆ ಬದಲಾಗುತ್ತೆ. ಕಲ್ಲು ಬಂಡೆಗಳು ಶೀಟುಗಳಾಗಿ, ಕಲ್ಲುಗಳಾಗಿ, ಚಿಕ್ಕ ಕಲ್ಲುಗಳಾಗಿ, ಮರಳಾಗಿ, ಮಣ್ಣಾಗಿ ಪ್ರಕೃತಿಯಲ್ಲಿ ಮತ್ತೆ ಲೀನವಾಗಿ ಹೋಗುವಂಥ ಭಾಳ ಸುಂದರವಾದಂಥ ಪ್ರಕ್ರಿಯೆ. ಬ್ಯೂಟಿಫುಲ್ ಅಲ್ವೇನ್ರಿ? ಹೆಚ್ಚಿನ ಮಾಹಿತಿಗೆ ನಾನು ಜ್ಞಾನ ಭಾರತಿ ವಿಡಿಯೋ ನೀವು ನೋಡಿ. ಭಾಳ ಸೊಗಸಾಗಿ ನಮ್ಮ ರೇಣುಕಾ ಪ್ರಸಾದ್ ವಿವರಣೆ ಕೊಟ್ಟಿದ್ದಾರೆ. ಅಂಥದ್ದೇ ಒಂದು ಕಲ್ಲು ಬಂಡೆಗಳ ಸಮೂಹ ಈ ತೋಡಲ್ ಬಂಡೆಯಲ್ಲಿ ಇದೆ. ನೀವು ತೋಡಲ್ ಬಂಡೆಗೆ ಬರಲೇಬೇಕ್ರಿ. It's half a day trek. ನಿಮಗೆ ಬಂದೇ ಬರಲೇಬೇಕು. ನೀವು ಬಂದು ಇದನ್ನೆಲ್ಲ ನೋಡಿ ಸವಿಯಿರಿ, ಆನಂದವನ್ನು ಸವಿಯಿರಿ. ತೋರಿಸಿ ಬಿರೇಶ್ ಅದನ್ನೆಲ್ಲ. ಭಾಳ ಸೊಗಸಾಗಿದೆ. ಪಕ್ಕದಲ್ಲಿ ಗ್ರಾನೈಟ್ ಅಂಗಡಿಯಲ್ಲಿ ಶೀಟ್ಗಳನ್ನು ಜೋಡಿಸಿಟ್ಟಂಗೆ, ಗ್ರಾನೈಟ್ ಶೀಟುಗಳನ್ನು ಜೋಡಿಸಿಟ್ಟ ಹಾಗೆ ನಿಮಗೆ ಇಲ್ಲಿ ಕಲ್ಲುಗಳು ನೈಸರ್ಗಿಕವಾಗಿ ಒಂದ್ರ ಪಕ್ಕ ಒಂದಂದರೆ ಒಂದ್ರ ಪಕ್ಕ ಒಂದಲ್ಲ, ಇಡೀ ದೊಡ್ಡದಾದಂಥ ಬಂಡೆಯ ಸಮೂಹ ನಿಧಾನವಾಗಿ ಬಿರುಕು ಬಿಟ್ಕೊಳ್ತಾ ಇರ್ತಕ್ಕಂಥ ಪ್ರಕ್ರಿಯೆ ಇದು. ನಿನ್ನೆ ಮೊನ್ನೆ ಬಿರುಕಲ್ಲ ಬ್ರಿಜೇಶ್, ಇಲ್ಲಿ ಒಂದು ನಿಮಿಷ ತೋರಿಸಿ. ನಿನ್ನೆ ಮೊನ್ನೆ ಬಿರುಕಲ್ಲ ಇದು, ನಿನ್ನೆ ಮೊನ್ನೆ ಬಿರುಕಲ್ಲ. ನೋಡಿ ಇಲ್ಲಿ, ಇದೆಲ್ಲ ನೋಡಿ ಇಲ್ಲಿ, ನಿನ್ನೆ ಮೊನ್ನೆ ಬಿರುಕಲ್ಲ ಇದು. ಇದು ಶತಶತಮಾನಗಳು ಉರುಳಿವೆ. ಈ ಬಿರುಕಿಗೆ ಶತಶತಮಾನಗಳ ಇತಿಹಾಸ ಇದೆ. ಬಿರುಕು ಬಿಡ್ತಾ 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 ಸಣ್ಣ ಕಲ್ಲುಗಳಾಗಿ ಪರಿವರ್ತನೆಗೊಳ್ಳುತ್ತೆ. ಸಣ್ಣ ಕಲ್ಲು ತುಂಬ ಚಿಕ್ಕಲ್ಲಾಗಿ ಮರಳಾಗಿ ಮಣ್ಣಾಗಿ ಹೋಗುತ್ತೆ. ಎಂಥ ಅದ್ಭುತ ಅಲ್ವೇನ್ರಿ? ಬನ್ನಿ ಈಗ ಮುಂದಕ್ಕೋಣ. ಸ್ನೇಹಿತರೆ, ಹಳೆ ಊರು ಇಲ್ಲಿತ್ತು, todalabande ಪುರಾತನ ಗ್ರಾಮ ಇಲ್ಲಿತ್ತು. ಗಂಗರ ಕಾಲದಲ್ಲಿ ಕಟ್ಟಿದಂಥ ಪುರಾತನ ಗ್ರಾಮ ಇಲ್ಲಿತ್ತು. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ತೋರಿಸಿ ಬ್ರಿಜೇಶ್, ಆಗಿನ ಕಾಲದ್ದಿರಬಹುದಾದಂಥ ಒಂದು ಅತ್ಯಂತ ಪುರಾತನವಾದಂಥ ದೇವಸ್ಥಾನ. ಹೊರಗಡೆ ಸ್ವಲ್ಪ ಇವರು ತೆಳ್ಳಗೆ ಬೆಳ್ಳಗೆ ಮಾಡಿ ಸುಣ್ಣ ಪಣ್ಣ ಹೊಡೆದಿದ್ದಾರೆ, ಆದರೆ ಇದು ಪುರಾತನವಾದಂಥ ದೇವಸ್ಥಾನ. ಕಲ್ಲು ಚಪ್ಪಡಿಗಳ ತಾರಸಿಯನ್ನೇ ನೀವು ನೋಡ್ಬೋದು. ಸೊ ಇದು ಪುರಾತನವಾದಂಥ ದೇವಸ್ಥಾನ. ಹಾಗೆ ಬನ್ನಿ ಬ್ರಿಜೇಶ್, ಇಲ್ಲಿ ಬನ್ನಿ ಬನ್ನಿ, ಹಂಗೆ ಬನ್ನಿ. ಮತ್ತೊಂದು ಪುರಾತನವಾದಂಥ ಹಟ್ಟಿ. ಇದಕ್ಕೆಲ್ಲ 1000 ವರ್ಷ ಇತಿಹಾಸ ಇದೆ ಕಣ್ರಿ. ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ನೋಡಿ ಇಲ್ಲಿ. ಇದಾದ್ಮೇಲೆ ಬಹಳ ಕುತೂಹಲಕರವಾದಂಥ ಮತ್ತೊಂದು ಐತಿಹಾಸಿಕ ಕುರುಹು, ಪ್ರೀ ಹಿಸ್ಟಾರಿಕಲ್ ಪೀರಿಯಡ್ಡಿನ ರಾಜಘಟ್ಟದಲ್ಲಿ ತೋರಿಸಿದಂಥ ನಾನು ಶಿಲಾಯುಗದ ಸಮಾಧಿಗಳ ಮತ್ತೊಂದು ಪ್ರತಿರೂಪ. ಹೇಗೆ ಅದನ್ನು ಊರಿಂದ ಈಚೆ ತಂದಿಟ್ಕೊಂಡು ಪುರಾತನವಾದಂಥ ಊರು, ನಾ ಹೇಳ್ತಾ ಇರೋದು ಪ್ರೀ ಹಿಸ್ಟಾರಿಕ್ ಪೀರಿಯಡ್ ಒಂದು 500 ವರ್ಷ ಹಿಂದೆ, BC 500 ರಾಜಘಟ್ಟದಲ್ಲಿ ನೀವು ನೆನೆಸ್ಕೊಳ್ಳಿ. ಅದೇ ಥರದ್ದೊಂದು ನೋಡಿ. ಇದಕ್ಕೆ ಎರಡು ಕಡೆ ಚಪ್ಪಡಿ ಕಲ್ಲು ಹಾಕಿ, ಮೇಲೊಂದು ಚಪ್ಪಡಿ ಕಲ್ಲು ಹಾಸಿ, ಒಳಗಡೆ ಒಂದು ಕಲ್ಲಿದೆ. ಬನ್ನಿ ಬ್ರಿಜೇಶ್ ಈ ಕಡೆಯಿಂದ. ಇವರು ಇದನ್ನು ಸ್ಥಳೀಯರು ಇದನ್ನು ಈಗ ಬಸವಣ್ಣನ ದೇವಸ್ಥಾನ ಅಂತ ಪೂಜೆ ಮಾಡ್ತಾರೆ. ಅಫ್ಕೋರ್ಸ್ ಇದನ್ನು ಪೂಜೆ ಮಾಡೇ ಮಾಡ್ತಾರೆ, ರಾಜಘಟ್ಟದಲ್ಲೂ ಪೂಜೆ ಮಾಡ್ತಾಯಿದ್ರು. ಇಲ್ಲಿ ನೋಡಿ, ಇಲ್ಲಿ ಮತ್ತೊಂದು ಐತಿಹಾಸಿಕ ಕುರುಹು ನಿಮಗಾಗಿ, pre historic evidence of Todalabande. ಈಗ ತೋಡಲ ಬಂಡೆಯ ಹಳೇ ಊರಿನ ಒಂದು ಹಳೇ ಬೀದಿ ಇದೆ, ಅದನ್ನು ಬನ್ನಿ ತೋರಿಸ್ತೀನಿ ಈಗ. ಬನ್ನಿ ಬ್ರಿಜೇಶ್. ನಾವಿಲ್ಲಿ ಈಗ ನೀವು ನೋಡ್ತಾ ಇರ್ತಕ್ಕಂಥದ್ದು ಸ್ನೇಹಿತರೆ ತುಂಬ ಪುರಾತನವಾದಂಥ ಊರು. ಇಲ್ಲಿ ನೋಡಿ, ಇಲ್ಲಿ <laughs> ಇದೆಲ್ಲ ಈಗ ಕರ್ನಾಟಕ ಸರ್ಕಾರ ಏನೋ ಬಂದಿದೆ, ಈಗೇನೋ ಮನೆ ನಂಬರ್ಗಳಿಗೆ ಕೊಟ್ಟಿದ್ದಾರೆ. ಹಳೆಯದು ಹೊಸದು ಎಲ್ಲ ಸೇರ್ಕೊಂಡಿದೆ. ಈಗ ನೋಡ್ತಾ ಇರ್ಬೋದು ನೀವು, ಇದೆಲ್ಲ ಪುರಾತನವಾದದ್ದೇ. ಇಲ್ಲಿವರೆಗೆ ನಾನು ನಿಮಗೆ ಬರೀ ಕೋಟೆಗಳನ್ನು ತೋರಿಸಿದ್ದೀನಿ, ಈಗ ಊರನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನೋಡಿ, ಇಲ್ಲಿ ತೋರಿಸಿ ಬ್ರಿಜೇಶ್. ಇಲ್ಲಿ ಇದು ಕೋಟೆಯ ಹೊರಭಾಗ. ನಾವೀಗ ಬೆಟ್ಟದಿಂದ ಪೂರ್ತಿ ಕೆಳಗಡೆ ಇಳಿದ್ಬಿಟ್ಟಿದ್ದೀವಿ. ಕೋಟೆಯ ಹೊರಭಾಗದಲ್ಲಿದ್ದಿರಬಹುದಾದ ಮತ್ತೊಂದು ಕಾವಲು ಬುರುಜು ಆಯ್ತಾ ನೋಡಿ ಇಲ್ಲಿ. ಇದೆಲ್ಲ ಕೋಟೆಯ ಹೊರಭಾಗದ ಅವಶೇಷಗಳು. ಹಳೆಯ 1000 ವರ್ಷದ ಕೋಟೆಗೆ ಹೊಸದಾದಂಥ ಕಿಟಕಿ. ಇಲ್ಲಿ ನೋಡಿ, ಈ ಕಿಟಕಿಗೆ 100 ವರ್ಷ ಆಗೋಗಿದೆ ಈಗ. <laughs> todalabande ನೋಡಿದಷ್ಟು ಸಿಗ್ತಾ ಇದೆ ರೀ. ನೋಡ್ರಿ, ನೋಡಿ ಇಲ್ಲಿ ಬನ್ನಿ ಬ್ರಿಜೇಶ್, ಒಳಗೆ ಬನ್ನಿ ತೋರಿಸಿ. ಇಲ್ಲಿ ರಾಗಿ ಕಡಜ, ಮದ್ದಿನ ಮನೆ ಮತ್ತು ಒಂದು ಆರ್ಮರಿ ಇಲ್ಲೆಲ್ಲಿತ್ತು. ಇದೇ ಇರ್ಬೋದು, ಅದೇ ಇರ್ಬೋದು, we cannot say. ಯಾವುದೋ ಒಂದು ರಾಗಿ ಕಣಜ ಆಗಿತ್ತು, ಒಂದು ಮದ್ದಿನ ಮನೆ ಆಗಿತ್ತು, ಒಂದು ಆರ್ಮರಿ ಆಗಿತ್ತು ಅಂತ ಇತಿಹಾಸಕಾರರು ಬರೀತಾರೆ. ಅಫ್ಕೋರ್ಸ್ ಎಸ್, ಇಡೀ ಊರು ಇಲ್ಲಿತ್ತು ಆಗ. ಇಡೀ ಊರು ಈ ಥರವಾಗಿತ್ತು. ಪುಟ್ಟ ಗ್ರಾಮ todalabande ಆಗ ಪುಟ್ಟ, ಈಗಲೂ ಸಹ ಪುಟ್ಟ ಗ್ರಾಮವೇ todalabande. ಚಿಕ್ಕದು ಊರಲ್ವ ಈಗ, ಈಗಲೂ ಅಷ್ಟೇ ಚಿಕ್ಕ ಊರೇ, ಆಗಲೂ ಇಲ್ಲೇ ಇತ್ತು todalabande. ಮತ್ತೊಂದು ಮುಗಿಸೋದಕ್ಕೆ ಬಂತೆ ಭಾಳ ಒಂದು ಇತಿಹಾಸದಲ್ಲಿ ಭಾಳ ಅಪರೂಪದ ಮಾಹಿತಿ ಏನಪ್ಪ ಅಂತಂದರೆ, ಇವತ್ತಿಗೂ ಈ ಕ್ಷಣಕ್ಕೂ ಹುಲಿಕುಂಟೆ ಗ್ರಾಮದಲ್ಲಿ 4ನೇ ಸೋಮವಾರ ಬೇಟೆರಾಯಸ್ವಾಮಿ ಬೇಟೆ ಮಾಡ್ತಾರೆ. ಬೇಟೆ, ಕೋಲ್ ಬೇಟೆ ಅಂತ, ಕರೆಕ್ಟಾ? ಕೋಲ್ ಬೇಟೆ ಅಂತ ಮಾಡ್ತಾರೆ. ಅದಕ್ಕೆ ಮೊದಲೇ ಪೂಜೆ ಆಗೋದು ಇದೇ ಸಾಸ್ಲು. ಇಲ್ಲಿ 1 ಕಿಲೋಮೀಟರ್ ಅಲ್ವಾ, ಮೊದಲು ಪೂಜೆ ಆಗೋದಿಲ್ಲೇ ಸಾಸ್ಲು ಗ್ರಾಮದಲ್ಲಿ, ಇಲ್ಲಿಂದ ಪಕ್ಕದಲ್ಲೇ ಸಾಸ್ಲು ಗ್ರಾಮ. ಅಂದರೆ ನಾವು ಏನು ಅರ್ಥ ಮಾಡ್ಕೋಬೇಕು, ತೋಡಲ ಬಂಡೆಯ ಬೇಟೆ ಇಲ್ಲಿ ಮೊದಲು ಪೂಜೆ 3ನೇ ಸೋಮವಾರ ಆಗ್ತಾ ಇತ್ತು. ಅದು ಸಾಸ್ಲು ಇದು ಎರಡು ಒಂದೇ ಅಂತ ಇಟ್ಕೊಂಡು 1 ಕಿಲೋಮೀಟ್ರು. ಅದಾದಮೇಲೆ 4ನೇ ಸೋಮವಾರಕ್ಕೆ ಹುಲಿಕುಂಟೆ ಗ್ರಾಮದಲ್ಲಿ ಇವತ್ತಿಗೂ ಕೋಲು ಬೇಟೆ ನಡೆಯುತ್ತೆ. ಆಗಿದೆ ನೋಡ್ರಿ, ಬೇಟೆಗೂ ಒಂದು ಇತಿಹಾಸ ಎಷ್ಟು ಚೆನ್ನಾಗಿದೆ. ಹಾಂ, ಇವತ್ತಿಗೂ ನಡೆಯುತ್ತೆ ಹುಲಿಕುಂಟೆ ಬೇಟೆ, ಇವತ್ತಿಗೂ ಕೋಲ್ ಬೇಟೆ ಇವತ್ತಿಗೂ ನಡೆಯುತ್ತೆ ಅಲ್ವಾ, ಇವತ್ತಿಗೂ ನಡೆಯುತ್ತೆ. ಹಾಗಾಗಿ ಇದು ಗಂಗರಸರು ತಮ್ಮ ಬೇಟೆಗಾಗಿ ಕಟ್ಕೊಂಡಿದ್ದಂಥ ಕೋಟೆ ಅನ್ನೋದು ನಿರ್ವಿವಾದ. ಚೆನ್ನಾಯ್ತಲ್ಲ ಸ್ನೇಹಿತರೆ, ಬನ್ನಿ.
ನೋಡಿದ್ರಲ್ಲ ಸ್ನೇಹಿತರೆ, ಪುರಾತನವಾದಂಥ todalabande ಗ್ರಾಮ ಇದು. ಹೊಸ todalabande ತೋರಿಸಿ ಬ್ರಿಜೇಶ್, ತೋರಿಸ್ತಾ ಇದ್ರಲ್ವಾ, ಇದು ಹೊಸದಾಗಿ ಕಟ್ಕೊಂಡ್ರಂತ todalabande ಗ್ರಾಮ. ಅಲ್ಲಿಂದ ಕೋಟೆ ಒಳಗಡೆಯಿಂದ ನಿಧಾನವಾಗಿ ಊರು ಇಳಿದು ಇಲ್ಲಿ ಬಂತು. ಯಾಕೆ ಇಲ್ಲಿಗೆ ಬಂದಿರ್ಬೋದು ನೋಡಿ, ಇಲ್ಲಿ ಯಾವುದೋ ಪುರಾತನ ಕಾಲದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು, ದೈವಾಂಶ ಸಂಭೂತ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಎಲ್ಲ ಕಡೆ ರೋಡ್ ಆಯಿತು, ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ರಸ್ತೆಗಳೆಲ್ಲ ಯಾವಾಗ ಮಹಾರಾಜರು ಮಾಡಿಸಿದ್ರು, ನಿಧಾನವಾಗಿ ಒಂದೊಂದೇ ಮನೆ ಊರಿಂದ ಇಳಿದು ಇಳಿದು ಬಂದು ಇಲ್ಲಿ ಕಟ್ಕೊಂಡು ಕಟ್ಕೊಂಡು ಇಲ್ಲಿಂದ ಊರು ಬೆಳ್ಕೊಂಡು ಹೋಯ್ತು. ಹೊಸ todalabande ಗ್ರಾಮ ಇದು, ಆಯಿತಾ. ಇನ್ನೊಂದ್ಸರಿ ತೋರಿಸು ಬೇಷ್. ಈಗ ಹೊಸ todalabande, ಹೊಸ ಮನೆಗಳು, ಪುರಾತನ ಮನೆಗಳೆಲ್ಲ ಹೋದವು, ಹೊಸ ಮನೆಗಳು ಇಲ್ಲಿದ್ದಾವೆ. ದುರಂತ ಏನು ಗೊತ್ತಾ, ಇಷ್ಟೊಂದು ಐತಿಹಾಸಿಕ ಮಹತ್ವ ಇರುವಂಥ todalabande ಗ್ರಾಮಕ್ಕೆ ಒಂದು ಬೋರ್ಡು ಲೇದು, <laughs> ಒಂದೇ ಒಂದು ಬೋರ್ಡ್ ಇಲ್ಲ ರೀ. ನಾವು ಊರವ್ರನ್ನೆಲ್ಲ ಕೇಳ್ಕೊಂಡು ಯಾವುದು todalabande, ಯಾವುದು todalabande ಅಂತ ಕೇಳ್ಕೊಂಡ್ ಬಂದಿದ್ದೀವಿ. ನೋಡಿ, ಇಲ್ಲೊಂದು ಯಾವುದೋ ಶತಮಾನ ಕಾಲದಲ್ಲಿ ಗಂಗ್ರೆ ಹಾಕ್ಸಿರ್ಬೋದೇನೋ, ಆ ಕಾಲದ ಒಂದು ಬೋರ್ಡ್ ಇತ್ತಂತೆ ಇಲ್ಲಿ, ಈಗ ಇಲ್ಲವಂತೆ ನೋಡಿ. ಇಲ್ಲಿ ಈಗ ಒಂದು ಹೊಸ ಬೋರ್ಡ್ ಹಾಕಿ ಐತಿಹಾಸಿಕ ಮಹತ್ವವನ್ನು ಅಲ್ಲಿ ಬರೆಯಬೇಕು. ASIಯಲ್ಲಿ doddaballapura ತಾಲೂಕಿನ ಅಧಿಕಾರಿಗಳಲ್ಲಿ, ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ, ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ನಗರಾಭಿವೃದ್ಧಿ ಆಡಳಿತ, ಗ್ರಾಮ ಪಂಚಾಯಿತಿ ಯಾರ್ಯಾರಿದ್ದೀರಿ ಎಲ್ಲ ಇದಕ್ಕೆ ಇಂಟ್ರೆಸ್ಟ್ ತಗೊಂಡು ಬೋರ್ಡ್ ಹಾಕ್ಸಿ, todalabande ಗ್ರಾಮ ಅಂತ ಹಾಕ್ಸಿ, ಕೆಳಗಡೆ ಒಂದು ಚಿಕ್ಕದಾಗಿ ಒಂದು ಐಟಮ್ ಹಾಕ್ಸಿ. ಇತಿಹಾಸಕಾರರು ಭಾಳ ಸೊಗಸಾಗಿ ಪುಸ್ತಕದಲ್ಲಿ ಬರೆದಿದ್ದಾರೆ, ಅದನ್ನು ಇಲ್ಲಿ ಬರೆಸಿ ನಿಮ್ಮ todalabande ಗ್ರಾಮಕ್ಕೆ ಎಷ್ಟು ಇತಿಹಾಸ ಇದೆ ಅಂತ ಹೇಳಿ. doddaballapura ಅತ್ಯಂತ ಐತಿಹಾಸಿಕ ತಾಲೂಕು ಕಣ್ರಿ, ಜಗತ್ತಿನ ಎಲ್ಲೆಡೆ ತೋರಿಸ್ಬೋದಾದಂಥ doddaballapura ತಾಲೂಕನ್ನ ನಾವು ಸುಮ್ಮನೆ ಇಟ್ಕೊಂಡಿದ್ದೀವಿ. ಬೆಂಗಳೂರಿಂದ ಬರ್ತಾರೆ ಜನ, ಸೈಟ್ ತಗೋತಾರೆ ಅಂತ ಕಾಯ್ಕೊಂಡಿದ್ದೀವಿ, ಅಷ್ಟೇ ನಮ್ಮ ತಲೆಯಲ್ಲಿರೋದು. ಇದಕ್ಕೊಂದು ಇತಿಹಾಸ ಮಹತ್ವ ಕೊಡೋಣ, ಇದನ್ನು ಜಗತ್ತಿಗೆ ತಿಳಿಸೋಣ, ಅವೆಲ್ಲ ನಮಗೆ ಬೇಕಾಗಿಲ್ಲ ಈಗ, ಅಲ್ವೇನ್ರಿ? ಮೊದಲು ಮಾಡಿ ಇದನ್ನು ಇಲ್ಲಿಗೊಂದು ಬೋರ್ಡ್ ಹಾಕಿ todalabande ಗ್ರಾಮ ಅಂತ ಹಾಕಿ ಅದರ ಐತಿಹಾಸಿಕ ಮಹತ್ವವನ್ನು ಹಾಕಲೇಬೇಕು ಅಂತ ನಿಮ್ಮಲ್ಲಿ ಹಕ್ಕೊತ್ತಾಯ ಮಾಡ್ತಾ ನಾ ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಚೆನ್ನಾಗಿತ್ತು ಅಂತ ಭಾವಿಸ್ತೀನಿ. ಮುಂದಿನ ವಾರ ಎಂದಿನಂತೆ ಇಂಥದ್ದೇ ಐತಿಹಾಸಿಕವಾದಂಥ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಲವ್ you.